ಇಸ್ರೇಲ್-ಇರಾನ್ ನಡುವಣ ಯುದ್ಧ ಸನ್ನಿವೇಶದ ಹಿನ್ನೆಲೆಯಲ್ಲಿ ಇರಾನ್ನಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದ ಭಾರತೀಯರನ್ನು ಆಪರೇಷನ್ ಸಿಂಧು ಮೂಲಕ ದೇಶಕ್ಕೆ ಕರೆತರಲಾಗುತ್ತಿದೆ. ಇರಾನ್ನಿಂದ ದೆಹಲಿಗೆ ಇಂದು ಮತ್ತೊಂದು ತಂಡದಲ್ಲಿ 282 ಭಾರತೀಯರನ್ನು ಕರೆತರಲಾಯಿತು. ಈ ಮೂಲಕ ಯುದ್ಧ ಪೀಡಿತ ಎರಡೂ ದೇಶಗಳಿಂದ ಇಲ್ಲಿಯವರೆಗೆ ಒಟ್ಟು 3,452 ಭಾರತೀಯರನ್ನು ವಿಶೇಷ ವಿಮಾನಗಳ ಮೂಲಕ ಕರೆತರಲಾಗಿದೆ. ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ನಾಗರಿಕರು ತಮ್ಮನ್ನು ಸುರಕ್ಷಿತವಾಗಿ ಕರೆತಂದಿರುವುದಕ್ಕಾಗಿ ಪ್ರಧಾನಿ narendra modi ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ.
मैं बहुत बहुत धन्यवाद और शुक्रिया अदा करता हूं अपने प्रधानमंत्री मोदी जी का कि जिन्होंने हमें महफूज और तहफ़्फ़ुज़ के साथ अपने वतन तक पहुंचाया। जय हिंद, जय भारत।
सब अच्छा रहा। अपने जो गवर्नमेंट ने, अपने सिफारत ने जो काम किया है वो काबिल तहसीन है, काबिल दाद है। हिंदुस्तान हमेशा हमारा।
ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಭಾರತೀಯರನ್ನು ಬರಮಾಡಿಕೊಂಡರು. ಈ ವೇಳೆ ಅವರು, ವಿದೇಶದಲ್ಲಿ ನೆಲೆಸಿರುವ ಭಾರತೀಯರಿಗೆ ಅಪಾಯ ಉಂಟಾದ ಸಂದರ್ಭದಲ್ಲಿ ಅವರನ್ನು ರಕ್ಷಿಸುವಲ್ಲಿ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಸದಾ ಬದ್ಧವಾಗಿದೆ. ಇದೇ ಮೊದಲ ಬಾರಿಗೆ ಇರಾನ್ ಮತ್ತು ಇಸ್ರೇಲ್ಗಳಲ್ಲಿ ಸಂಕಷ್ಟದಲ್ಲಿದ್ದ ಭಾರತೀಯರ ಜೊತೆಗೆ ಶ್ರೀಲಂಕಾ ಮತ್ತು ನೇಪಾಳದ ನಾಗರಿಕರನ್ನು ಸಹ ಕರೆತರುವ ನಿಟ್ಟಿನಲ್ಲಿ ಸಹಾಯ ಹಸ್ತ ನೀಡಲಾಗಿದೆ. ಆಪರೇಷನ್ ಸಿಂಧು ಅಡಿಯಲ್ಲಿ ಇಲ್ಲಿಯವರೆಗೆ ಇಸ್ರೇಲ್ನಿಂದ 818 ಭಾರತೀಯರು ತಾಯ್ನಾಡಿಗೆ ಮರಳಿದ್ದಾರೆ ಎಂದರು.
ये आना हमारा कमिटमेंट है, हमारा दायित्व भी है। आज तक ईरान से 2850 लोगों को हम लाए हैं, इसराइल से 850 लोगों को हम स्वागत किया है। हमारा एक्सटर्नल अफेयर्स डिपार्टमेंट 24 घंटा काम कर रहे हैं। हमारा एम्बेसीज दोनों देशों में और बॉर्डर देश में 24 घंटा हम काम कर रहे हैं। एम्बेसीज काम कर रहे हैं, एक्सटर्नल अफेयर्स का डिपार्टमेंट काम कर रहे हैं। 15 फ्लाइट ऐसे लोगों के लिए ईरान एंड इजिप्ट से हम कार्यवाही कर रहे हैं।